ಗುರುರ್ಮಾತ್ರಂ ಗುರುಪಿತಂ ಗುರುವೇ ವಂದಮೇವ ಚ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಗೆ ಬದುಕಿನಲ್ಲಿ ಕನ್ನಡಿ ಮತ್ತು ನೆರಳಿನಂತೆ ಸ್ನೇಹಿತರು ಸಿಗಬೇಕು. ಕನ್ನಡಿ ಹೇಗೆ ಸುಳ್ಳು ಹೇಳುವುದಿಲ್ಲವೋ ಮತ್ತು ನೆರಳು ಎಂತಹ ಸಂದರ್ಭದಲ್ಲೂ ಸಮೇತವಾಗಿ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಶುಭೋದಯಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ ಇವತ್ತಿನ ಪಂಚಾಂಗದ ಶ್ರವಣ ಹಾಗೂ ರಾಶಿ ಭವಿಷ್ಯದ ಕಡೆಗೆ ಗಮನ ಹರಿಸೋಣ. ಇವತ್ತಿನ ಪಂಚಾಂಗ ಶ್ರವಣ ತಾರೀಕು 19/6/2025 ಗುರುವಾರ, ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತೌ, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ. ಇವತ್ತಿನ ಸೂರ್ಯೋದಯದ ಸಮಯ ಬೆಳಗ್ಗೆ 5:46, ಸೂರ್ಯ ಅಸ್ತದ ಸಮಯ ಸಂಜೆ 6:48. ಇವತ್ತಿನ ತಿಥಿ ಅಷ್ಟಮಿ. ಬೆಳಗ್ಗೆ 11:52 ತನಕ ಅಷ್ಟಮಿ ತಿಥಿ ಇರುತ್ತೆ. ಇವತ್ತಿನ ನಕ್ಷತ್ರ ಉತ್ತರಾಭಾದ್ರ ನಕ್ಷತ್ರ. ರಾತ್ರಿ 11:04 ತನಕ ಉತ್ತರಾಭಾದ್ರ ನಕ್ಷತ್ರ ಇರುತ್ತೆ. ಸೌಭಾಗ್ಯ ಯೋಗ ಮತ್ತು ಕೌಲವಕರಣ. ಇವತ್ತಿನ ದುರ್ಮುಹೂರ್ತದ ಸಮಯ ಬೆಳಗ್ಗೆ 10:07 ಬೆಳಗ್ಗೆ 10:59 ತನಕ ದುರ್ಮುಹೂರ್ತದ ಸಮಯ. ಮತ್ತೊಂದು ದುರ್ಮುಹೂರ್ತದ ಸಮಯ ಹೀಗಿದೆ. ಮಧ್ಯಾಹ್ನ 3:19 ಸಂಜೆ 4:12 ತನಕ ದುರ್ಮುಹೂರ್ತದ ಸಮಯ. ಈ ಸಂದರ್ಭದಲ್ಲಿ ಯಾವ ಶುಭ ಕಾರ್ಯಗಳನ್ನಾಗಲಿ ದೂರ ಪ್ರಯಾಣವನ್ನಾಗಲಿ ಖಂಡಿತವಾಗಲು ಯಾರೂ ಸಹ ಮಾಡಬಾರ್ದು. ಇದರಲ್ಲಿ ಯಶಸ್ವಿ ಆಗೋದಿಲ್ಲ ಅಂತ ಹೇಳುವಂಥದ್ದು ಶಾಸ್ತ್ರದ ನಿಯಮ. ಇವತ್ತಿನ ರಾಹುಕಾಲ ಹೀಗಿದೆ. ಮಧ್ಯಾಹ್ನ 1:55 ಮಧ್ಯಾಹ್ನ 3:33 ತನಕ ರಾಹುಕಾಲ ಇರುತ್ತೆ. ತದನಂತರ ಯಮಗಂಡಕ ಕಾಲ ಬೆಳಗ್ಗೆ 5:46 ಬೆಳಗ್ಗೆ 7:24 ತನಕ ಯಮಗಂಡಕ ಕಾಲ ಇರುತ್ತೆ. ತದನಂತರ ಗುಳಿಕ ಕಾಲ ಬೆಳಗ್ಗೆ 9 ಗಂಟೆಯಿಂದ ಬೆಳಗ್ಗೆ 10:39 ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಹೀಗಿದೆ. ಸಂಜೆ 6:41 ರಾತ್ರಿ 8:12 ತನಕ ಅಮೃತ ಸಿದ್ಧಿ ಯೋಗ ಇರುತ್ತೆ. ಈ ಸಂದರ್ಭದಲ್ಲಿ ಒಳ್ಳೆಯ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ಶುಭವಾದಂಥ ಸಮಯ ಅಂತ ಹೇಳುವಂಥದ್ದು ಇದು ಇವತ್ತಿನ ಪಂಚಾಂಗದ ಶ್ರವಣ. ಮುಂದೆ 12 ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ.
ಮೇಷರಾಶಿ ಮಿಶ್ರವಾದ ಯೋಗವನ್ನು ಕೊಡುವಂಥ ದಿನ ಇವತ್ತು. ಸುಖ ಮತ್ತು ದುಃಖಗಳಲ್ಲಿ ಎರಡರಲ್ಲೂ ಭಾಗಿಯಾಗಬೇಕಾಗುತ್ತೆ. ಹಾಗಂತ ಯಾವುದಕ್ಕೂ ಭಯಪಡಬೇಕಾದದ್ದು ಏನಿಲ್ಲ. ತುಂಬ ಸಂತೋಷದಾಯಕವಾದಂಥ ವಿಚಾರವೂ ಏನೂ ಅಲ್ಲ. ಯಾವುದೇ ವಿಚಾರಗಳಿಗೆ ನೀವು ಯೋಚನೆ ಮಾಡಬೇಕಾದ್ರೆ, ಹೆಜ್ಜೆ ಇಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡುವಂಥದ್ದು ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ವಿಶೇಷವಾದಂಥ ದಿನ. ದೂರ ಪ್ರಯಾಣವನ್ನು ಮಾಡ್ತೀರಿ, ದೇವತಾ ದರ್ಶನಗಳನ್ನು ಮಾಡ್ತೀರಿ, ಸಾಕಷ್ಟು ವಿಚಾರಗಳಿಗೆ ಕೈ ಹಾಕುವಂಥವ್ರು ಇದ್ದೀರಿ ಇವತ್ತು. ಖಂಡಿತವಾಗ್ಲೂ ಸಮೇತವಾಗಿ ಇವತ್ತು ಎಲ್ಲ ಕೆಲಸಗಳ ಸಮೇತವಾಗಿ ಯಶಸ್ವಿ ಆಗ್ತವೆ. ಭಯಪಡಬೇಕಾದದ್ದು ಏನಿಲ್ಲ. ಧೈರ್ಯವಾಗಿ ಮುಂದೆ ಹೋಗಿ, ನಿಮ್ಮ ಕೆಲಸ ಜಯ ಆಗುತ್ತೆ. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ಲಾಭದಾಯಕವಾದಂಥ ದಿನ, ಉನ್ನತೋನ್ನತವಾದಂಥ ದಿನ. ಸಾಕಷ್ಟು ಜನರ ಸಹಾಯ ಮತ್ತು ಸಹಕಾರ ನಿಮಗೆ ಸಿಗುವಂಥ ದಿನ ಇವತ್ತಾಗಿದೆ. ಅನಿರೀಕ್ಷಿತವಾಗಿ ಧನವನ್ನು ಕಾಣಬಹುದು, ಒಳ್ಳೆಯ ಬೆಳವಣಿಗೆಗಳನ್ನು ಕಾಣಬಹುದು. ಕುಟುಂಬದಲ್ಲಿ ಉನ್ನತವಾದಂಥ ವಾತಾವರಣವನ್ನು ಕಾಣದ ದಿನ ಇವತ್ತಾಗಿದೆ. ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಖಂಡಿತವಾಗಲೂ ಭಾಳ ಶ್ರೇಷ್ಠವಾದಂಥ ದಿನ ಇವತ್ತಾಗಿದೆ. ನಿಮಗೆ ಸಾಕಷ್ಟು ಲಾಭವನ್ನು ಗಳಿಸ್ತೀರಿ. ನೀವು ಏನೇ ಕೆಲಸ ಮಾಡಿದ ಸಮೇತವಾಗಿ ಇವತ್ತು ಜಯಸಿದ್ಧಿ ಆಗ್ತವೆ, ಜಯಶಾಲಿ ಆಗ್ತವೆ. ಒಳ್ಳೆಯ ವಿಚಾರಗಳನ್ನೇ ಮಾಡಿದ್ದೀರಿ, ಒಳ್ಳೆಯ ಹೆಜ್ಜೆಯನ್ನೇ ಇಡ್ತಾ ಇದ್ದೀರಿ. ನಿಮ್ಮ ಕೆಲಸ ಇವತ್ತು ಖಂಡಿತವಾಗ್ಲೂ ಯಶಸ್ವಿ ಆಗ್ತವೆ. ಭಯಪಡಬೇಕಾದದ್ದು ಏನೇ ಇಲ್ಲ. ಧೈರ್ಯವಾಗಿ ಮುಂದೆ ಹೋಗಿ, ನಿಮ್ಮ ಕೆಲಸ ಯಶಸ್ವಿ ಆಗ್ತವೆ. ಇದು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಲಾಭದಾಯಕವಾದಂಥ ದಿನ, ವಿಶೇಷವಾದಂಥ ದಿನ. ಸಾಕಷ್ಟು ಆತಂಕಗಳಿರ್ತವೆ ನಿಮಗೆ, ಅವೆಲ್ಲ ದೂರ ಆಗೋಂಥ ದಿನ. ಸಾಕಷ್ಟು ನೋವಿರ್ತವೆ, ಅವೆಲ್ಲ ಬಗೆಹರಿಯುವಂಥ ದಿನ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಳ್ಳೆಯ ವಿಚಾರ ದಿನ ಇವತ್ತು. ತದನಂತರ ವ್ಯಾಪಾರ ವ್ಯವಹಾರಗಳಲ್ಲಿ ಕೊಂಚ ಹಿನ್ನಡೆ ಕಾಣಬಹುದು. ಸಂಜೆ 7:30ರಿಂದ 9:20 ತನಕ ವಾಹನಗಳನ್ನು ಚಲಾಯಿಸಬೇಕಾದ್ರೆ ಭಾಳ ಎಚ್ಚರದಿಂದ ಚಲಾಯಿಸೋದು ಉತ್ತಮ ಅಂತ ಹೇಳಿದ್ದದ್ದು. ಇದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಲಾಭದಾಯಕವಾದಂಥ ದಿನ. ಅನಿರೀಕ್ಷಿತವಾದ ಬೆಳವಣಿಗೆಗಳು ಬೆಳೀತವೆ. ನಿಮ್ಮ ಸಹೋದರರಿಂದ ವಿಶೇಷವಾದಂಥ ಸಹಾಯ ಕಾಣಬಹುದು. ನೀವು ಮಾಡೋಂಥ ಕೆಲಸ ಕಾರ್ಯಗಳಲ್ಲಿ, ಕಚೇರಿಗಳಲ್ಲಿ ಜಯ ಸಿಗುವಂಥದ್ದಾಗಿರ್ಬೋದು. ಫೈನಾನ್ಸ್ ವಿಚಾರದಲ್ಲಿ ಸಾಕಷ್ಟು ಸಕ್ಸಸ್ ಆಗೋಂಥ ದಿನ ಇವತ್ತಾಗಿದೆ. ಇವತ್ತು ನೀವು ಭಯಪಡಬೇಕಾದದ್ದು ಏನಿಲ್ಲ. ಧೈರ್ಯ ಮಾಡಿ ನಿಮ್ಮ ಹೆಜ್ಜೆ ಮುಂದೆ ಇಟ್ಟು ಹೋಗಿ, ನಿಮ್ಮ ಕೆಲಸ ಯಶಸ್ವಿ ಆಗ್ತವೆ. ಇದು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ತುಲಾರಾಶಿ ಮಿಶ್ರ ಫಲವನ್ನು ಹೊಂದಬಹುದು. ಸಾಕಷ್ಟು ಇವತ್ತು ಶುಭಕ್ಕಿಂತಲೂ ಅಶುಭವನ್ನು ಕಾಣಬಹುದು. ಅಂದರೆ ನಷ್ಟಗಳನ್ನೇ ಕಾಣಬಹುದು ನಾವು. ನಿಮ್ಮ ನಿರೀಕ್ಷೆ ಎಲ್ಲವೂ ಸಮೇತವಾಗಿ ಇವತ್ತು ಸುಳ್ಳಾಗ್ತವೆ. ನೀವೇನೇನೋ ನಿರೀಕ್ಷೆ ಇಟ್ಕೊಂಡು ಹೋಗ್ತೀರಿ, ಧೈರ್ಯ ಮಾಡಿ ಮುಂದೆ ಹೋಗ್ತೀರಿ, ಅಲ್ಲೋದ್ಮೇಲೆ ಫೇಲ್ ಆಗ್ತೀರಿ. ಇದು ನಿಮ್ಮ ರಾಶಿಯ ಭವಿಷ್ಯ. ಹಾಗಾಗಿ ಯಾವುದಾದ್ರು ಕೆಲಸಕ್ಕೆ ಆಲೋಚನೆ ಮಾಡಬೇಕಾದ್ರೆ ಇವತ್ತಿನ ದಿವಸ ಒಂದಲ್ಲ 10 ಬಾರಿ ಯೋಚನೆ ಮಾಡಿ, ಒಬ್ಬರಲ್ಲ 4 ಜನರ ಹತ್ರ ಯೋಚನೆ ಮಾಡಿ, ವಿಮರ್ಶೆ ಮಾಡಿ, ಅವರ ಮಾತಿಗೂ ಬೆಲೆ ಕೊಟ್ಟು ನೀವು ಆಚೆ ಹೋಗೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋ ಸಂದರ್ಭ ಇದಾಗಿದೆ. ಇದು ನಿಮ್ಮ ತುಲಾರಾಶಿಯ ಭವಿಷ್ಯ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಲಾಭದಾಯಕವಾದಂಥ ದಿನ. ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಆಗುವಂಥ ಕೆಲಸಗಳ ಸಮೇತ ಇವತ್ತು ಯಶಸ್ವಿ ಆಗ್ತವೆ. ರಾಜಕಾರ್ಯಗಳಿಂದ ಲಾಭವನ್ನು ಪಡಿಬೋದು. ಬ್ಯಾಂಕ್ ಲೋನ್ಸು ಮತ್ತು ಫೈನಾನ್ಸ್ ವ್ಯವಹಾರಗಳು ಖಂಡಿತವಾಗಲೂ ಇವತ್ತು ಲಾಭದಾಯಕವಾಗಿರ್ತವೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ ಸಮೇತವಾಗಿ ಇವತ್ತು ಹುಸಿ ಆಗೋದಿಲ್ಲ, ಎಲ್ಲವೂ ಸಕ್ಸಸ್ ಆಗ್ತವೆ ಅಂತ ಹೇಳ್ತದ್ದು. ಇದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿ ಬಹಳ ಆನಂದದಾಯಕವಾದಂಥ ದಿನ. ನಿಮಗೆ ಸಾಕಷ್ಟು ಜನ ಶತ್ರುಗಳಿರ್ತಾರೆ, ಅವರೆಲ್ಲ ಮಿತ್ರರಾಗ್ತಾರೆ. ತಂದೆ ತಾಯಿಗಳು ನಿಮಗೆ ದೂರ ಇಟ್ಟಿರ್ತಾರೆ, ಅವರು ಸಮೇತ ನಿಮ್ಮ ಹತ್ರ ಬರೋಂಥ ದಿನ, ಅಥವಾ ನೀವು ಅವ್ರ ಹತ್ರ ಹೋಗುವಂಥ ದಿನ, ಅವ್ರ ಸಹಾಯ ಸಿಗುವಂಥ ದಿನ ಇವತ್ತಾಗಿರುತ್ತೆ. ಭಗವಂತನ ಆಶೀರ್ವಾದ ಇದು ಭಾಳ ಚೆನ್ನಾಗಿದೆ ನಿಮಗೆ. ಯಾವ ಕೆಲಸಗಳಿಗೆ ಕೈ ಹಾಕಿದ ಸಮೇತವಾಗಿ ಇವತ್ತು ಯಶಸ್ವಿ ಆಗುವಂಥ ದಿನ ಇವತ್ತಾಗಿರೋದ್ರಿಂದ ಧೈರ್ಯವಾಗಿ ಮುನ್ನೋಗಿ ಇವತ್ತು ನೀವು ಸಂಪೂರ್ಣವಾದಂಥ ಲಾಭದಾಯಕವನ್ನು ಪಡಿತೀರಿ. ಇದು ನಿಮ್ಮ ಧನುಸ್ಸು ರಾಶಿ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಸಾಕಷ್ಟು ನೋವುಗಳನ್ನು ಪಡಿಬೋದು. ನೀವು ಯಾರನ್ನು ನಂಬಿರ್ತೀರಿ ಅವರಿಂದ ನೀವು ಮೋಸ ಹೋಗ್ಬೋದು. ಅತಿಯಾಗಿ ನಂಬಿರುವಂಥ ನಿಮಗೆ ಅವಮಾನವನ್ನು ಮಾಡ್ಬೋದು. ಹಣದ ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಶೀತ ಇರೋದ್ರಿಂದ ಸ್ವಲ್ಪ ಇವತ್ತು ನಿಮ್ಮ ನಡೆ ಹಿನ್ನಡೆಯಾಗಿರುತ್ತೆ. ಆದಷ್ಟು ನೀವು ನಿಮ್ಮ ಮನದೇವರ ಪ್ರಾರ್ಥನೆಯನ್ನು ಮಾಡ್ಕೊಂಡು ಆಚೆ ಹೋಗೋದ್ರಿಂದ ತುಂಬ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಳೋಂಥ ಸಮಯ ಇದಾಗಿದೆ. ಇದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿ ಮಿಶ್ರ ಫಲ ಹೊಂದಿದ್ದು ಲಾಭವೂ ಇಲ್ಲ ನಷ್ಟವೂ ಇಲ್ಲ, ಸಾಧಾರಣ ರೀತಿಯಲ್ಲಿ ಇವತ್ತು ನಿಮ್ಮ ರಾಶಿ ನಡ್ಕೊಂಡು ಹೋಗ್ತಾ ಇದೆ. ಆದರೂ ಸಮೇತವಾಗಿ ನೀವು ಕೆಲವೊಂದು ಆಡೋಂಥ ಮಾತುಗಳು ಕೆಲವೊಬ್ಬರಿಗೆ ಬೇಸರ ಆಗಿ ಅವಾಗ ಅವರು ನಿಮಗೆ ಶತ್ರುಗಳಾಗುವಂಥ ದಿನವೂ ಆಗಿರುತ್ತೆ. ಹಾಗಾಗಿ ನೀವು ಆಡೋಂಥ ಮಾತು ಉತ್ತಮವಾಗಿರಲಿ ಅಂತ ಹೇಳುವಂಥದ್ದು ಇದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿ ಬಹಳ ವಿಶೇಷವಾದಂಥ ದಿನ, ಖುಷಿ ಪಡುವಂಥ ದಿನ. ನಿಮ್ಮ ಮನೆಯಲ್ಲಿ ಬಹಳ ಹಿತಕರವಾದಂಥ ವಾತಾವರಣ, ಸಂತೋಷವಾದಂಥ ವಾತಾವರಣ, ಶುಭ ಕಾರ್ಯಗಳು ನಡೆಯುವಿಕೆ, ವಿವಾಹಗಳಿಗೆ ಸಂಬಂಧಪಟ್ಟಂಥ ವಿಶೇಷ ಸೂಚನೆಗಳು ಬರ್ತವೆ. ಭೂಮಿಗೆ ಸಂಬಂಧಪಟ್ಟಂಥ ಒಳ್ಳೆಯ ವಿಚಾರಗಳನ್ನ ನೀವು ಕಾಣಬಹುದು. ಇವತ್ತು ನೀವು ಇಟ್ಟಂಥ ಹೆಜ್ಜೆ ಉತ್ತಮವಾಗಿರುತ್ತೆ ಅಂತ ಹೇಳ್ತದ್ದು ಇವತ್ತಿನ ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಈ ಇವತ್ತಿನ ಸಿಂಧೂರ ವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಸಮೇತವಾಗಿ ಆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ವಿರಾಮ ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ನಮಸ್ಕಾರ.